ಸೊ ಸ್ನೇಹಿತರೆ, ಇಲ್ಲಿ ಈ ಕ್ಯಾಂಪ್ ಬಗ್ಗೆ ಮಾತಾಡಬೇಕು ಅಂದ್ರೆ ತುಂಬಾ ವಿಷಯಗಳಿದೆ. ಅಂದ್ರೆ ಮಾವುತರುಗಳದೇ ಒಂದು ಇತಿಹಾಸ ಆದ್ರೆ ಆನೆಗಳದೇ ಇತಿಹಾಸ ಒಂದು. ಹಳೆ Kumki ಆನೆ ಫೈಟರ್ ಭಾಸ್ಕರ, ಆ ಆನೆ ಎಲ್ಲಿ ಅನ್ನೋದು ಇಲ್ಲಿಯವನೇ. ಹಾಗೂ ಮತ್ತೆ ನಮ್ಮ 17-18 ಬಾರಿ ಅಂಬಾರಿ ಹೊತ್ತಂತಹ ದ್ರೋಣ, ಆತ ಕೂಡ ಇಲ್ಲಿಯವನೇ. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾನು one of the oldest elephant camp Sakrebailu elephant ಕ್ಯಾಂಪ್ಗೆ ಬಂದಿದ್ದೀನಿ. ಇದು ಸುಮಾರು ನಮ್ಮ ಬ್ರಿಟಿಷರು ಕಾಲದಿಂದನೂ ಸಹ ಈ ಒಂದು ಕ್ಯಾಂಪ್ ಇದೆ ಸ್ನೇಹಿತರೆ. ಬಟ್ ಸರ್ಕಾರದಿಂದ ಅಧಿಕೃತವಾಗಿ 1952ನೇ ಇಸ್ವಿಯಲ್ಲಿ ಅಧಿಕೃತವಾಗಿ sakrebailu ಕ್ಯಾಂಪ್ ಇದೆ ಅಂತ ಒಂದು ಘೋಷಣೆ ಆಗಿದೆ. ಕ್ಯಾಂಪ್ ಬಗ್ಗೆ ಮಾತಾಡಬೇಕು ಅಂದರೆ ತುಂಬ ವಿಷಯಗಳಿದೆ. ಸೊ ಈ ರೀತಿಯಾದ ಇತಿಹಾಸ ಹೊಂದಿರುವಂಥ ನಮ್ಮ ಆನೆ ಕ್ಯಾಂಪ್ ಬಗ್ಗೆ ನೋಡೋಣ ಸ್ನೇಹಿತರೆ. ಇಂಥ ಒಳ್ಳೊಳ್ಳೆ ಆನೆಗಳನ್ನು ಕೊಟ್ಟಂತಹ ಕ್ಯಾಂಪ್ ನಮ್ಮ sakrebailu ಕ್ಯಾಂಪ್ ಸ್ನೇಹಿತರೆ. ಸೊ ಸದ್ಯಕ್ಕೆ ಇಲ್ಲಿ ಎಷ್ಟು ಆನೆಗಳಿದಾವೆ ನೋಡ್ಕೊಂಡು ಹೋಗೋಣ. ಬಟ್ ಇವತ್ತು ನಮ್ದು ಸ್ವಲ್ಪ ಬ್ಯಾಡ್ ಲಕ್ ಅನ್ಬೋದು, ಯಾಕಂದ್ರೆ ಆನೆಗಳು ತುಂಬಾ ಬಂದಿಲ್ಲ ಇವತ್ತು ಕ್ಯಾಂಪಿಗೆ. ಸೊ ಒಂದು ಕಾಡಲ್ಲಿ ಒಂದು ಯಾವ್ದೋ ಕಾಡಾನೆ ಹಿಡ್ದಿರೋದ್ರಿಂದ ಎಲ್ಲ ಮೇನ್ ಮೇನ್ Kumki ಆನೆಗಳೆಲ್ಲ ಕ್ರಾಲ್ ಹತ್ರನೇ ಇದಾವಂತೆ, ಅಲ್ಲೇ ಕಟ್ಟಿಯಾರಂತೆ. ಸೊ ಹೀಗಾಗಿ ಸ್ವಲ್ಪ ಆನೆಗಳಿದೆ ಸ್ನೇಹಿತರೆ, ಅದನ್ನೇ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ಮುಂದಿನ ದಿನಗಳಲ್ಲೂ ಸಹ ಒಳ್ಳೆ ಒಳ್ಳೆ Kumki ಆನೆ ತೋರಿಸ್ತೀನಿ. ಇಲ್ಲೂ ಕೂಡ ಒಳ್ಳೆ Kumki ಆನೆ ಇದೆ, ಇವುಗಳ ಇತಿಹಾಸ ತುಂಬಾ ಇದೆ, ಮಾತಾಡೋಣ ಸ್ನೇಹಿತರೆ. ಇದು ಕೃಷ್ಣ ಅಂತ ನೋಡ್ತಾ ಇರ್ಬೋದು ನೀವು. ಈತನಿಗೆ ಈಗ ಸುಮಾರು 17-18 ವರ್ಷ ಆಗಿದೆ ಸ್ನೇಹಿತರೆ. ಕೃಷ್ಣ ಅಂತ ಆಲ್ರೆಡಿ ಆನೆಗಳೆಲ್ಲ ತರಬೇತಿ ತಗೊಂಡಿದ್ದಾವೆ. ಇವನು Abhimanyu ಅಂತ, ಸಕ್ಕರೆ ಬೈಲಲ್ಲೂ ಕೂಡ ಒಬ್ಬ Abhimanyu ಅಂತ ಒಂದು ಆನೆ ಇದೆ ನೋಡಿ ಸ್ನೇಹಿತರೆ, ಇದೆ. ಈತನಿಗೆ ಸುಮಾರು ಒಂದು 18ರಿಂದ 19 ವರ್ಷ ಆಗಿರ್ಬೋದು, 20 ವರ್ಷ ಆದ್ಮೇಲೆ ಆಗಿಲ್ಲ ಈತನಿಗೆ. ನೀವು ನೋಡ್ತಾ ಇರ್ಬೋದು, ಕೃಷ್ಣ ಮತ್ತೆ Abhimanyu ಇಬ್ರು ಸಹ ಒಟ್ಟಿಗೆ ಕಟ್ಟಿದ್ದಾರೆ. ತುಂಬಾ ಚೆನ್ನಾಗಿದ್ದಾವೆ. ಆಲ್ರೆಡಿ ಇವು ತುಂಬಾ ಟ್ರೈನ್ ಆಗಿದ್ದಾವೆ, ಯಾಕಂದ್ರೆ ಅವು ಸ್ನಾನಕ್ಕೆ ಬರುವಾಗ ಅವಾಗೆಲ್ಲ ನೋಡಿದೀವಿ ನಾವು. ಅಶ್ವತ್ಥಾಮ ಅಂತ ನೀವು ನೋಡ್ಬೋದು. ಈ ಆನೆ ಸ್ನೇಹಿತರೆ ನಮ್ಮ ಅರ್ಜುನ ಹಿಡ್ದಂತ ಕೊನೆ ಆನೆ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಅರ್ಜುನ ಏನು ಕಾರ್ಯಾಚರಣೆ ಮಾಡ್ತಿದ್ದ, ಆ ಕಾರ್ಯಾಚರಣೆಯಲ್ಲಿ ಇದೇ ಕೊನೆ ಆನೆ ಅಂತೆ ಅರ್ಜುನ ಮಾಡಿದ್ದು. ಸೊ ಇದು ಅಶ್ವತ್ಥಾಮ ಅಂತ. ಈತ ಪಳಗ್ಲಿಕ್ಕೆ ತುಂಬಾ ಹೆಚ್ಚು ಕಮ್ಮಿ ಒಂದು ವರ್ಷನೇ ತಗೊಂಡಿಯಾನೆ. ಯಾಕಂದ್ರೆ ಸ್ಟಾರ್ಟಿಂಗ್ ಈತ ಏನು ತಿಂತಾ ಇರ್ಲಿಲ್ವಂತೆ, ಹಾಗಾಗಿ ಈತ ಪಳಗ್ಲಿಕ್ಕೆ ಸ್ವಲ್ಪ ಲೇಟ್ ಆಗ್ತವೆ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಾ ನಮ್ಮ ಶಿವಮೊಗ್ಗದ ಸಾಗರ್. ಈತ ನಮ್ಮ ಶಿವಮೊಗ್ಗದ ಅಂಬಾರಿ ಹೊರುವಂತ ಆನೆ ಹಾಗೂ ಈತ Kumki ಆನೆ ಸ್ನೇಹಿತರೆ. ನಮ್ಮ ಸಕ್ಕರೆ ಬೈಲ್ ವತಿಯಿಂದ ಏನೇನ್ ಕಾರ್ಯಾಚರಣೆ ನಡೀತವೆ ಅದಕ್ಕೆಲ್ಲಾನು ಸಹ ಈತನೇ ಕ್ಯಾಪ್ಟನ್ ಆಗಿ ಹೋಗುವಂಥದ್ದು. ಈತ ಮತ್ತೆ ಇನ್ನೊಂದು ಆನೆ ಇದೆ ಸೋಮಣ್ಣ ಅಂತ, ಆತ ಕೂಡ ಕ್ಯಾಪ್ಟನ್ಸಿ ಮಾಡ್ತಾನೆ ಆನೆ ಕಾರ್ಯಾಚರಣೆಗಳಲ್ಲಿ. ಸದ್ಯಕ್ಕೆ ಅಂಬಾರಿ ಹೊರ್ತಿರುವಂತ ಆನೆ ಶಿವಮೊಗ್ಗದಲ್ಲಿ. ಇವರು ನಮ್ಮ ಆನೆ ಕಾವಡಿ, ಸಾಗರ್ ಆನೆ ಕಾವಡಿ ಇವರು. ಇದ್ದೀರಾ ನೇತ್ರಾವತಿ ಎಣ್ಣಾನೆ, ಇದು ಕೂಡ ತುಂಬಾ ಹಳೆ ಆನೆ. ಇಲ್ಲೊಂದು ನಮ್ಮ ಸಕ್ಕರೆ ಬೈಲಲ್ಲಿ ಒಂದು ಕುಂತಿ ಅಂತ ಒಂದು ಆನೆ ಇದೆ, ತುಂಬಾ ಹಳೆ ಆನೆ. ಅದು 3 ಮರಿಗೆ ಜನ್ಮ ನೀಡಿದೆ, 3 ಮರಿ ಕೂಡ ಇಲ್ಲೇ ಇದೆ. ಸೊ ನೋಡ್ತಾ ಇರ್ಬೋದು ನೀವು. ಇಲ್ಲೊಂದು ಮರಿ ಇದೆ ನೋಡಿ.
ಸ್ನೇಹಿತರೆ, ನಮ್ಮ ಶಿವಮೊಗ್ಗ ಸಕ್ಕರೆ ಬೈಲಲ್ಲೂ ಸಹ ಆನೆ ಕಾರ್ಯಾಚರಣೆಗೆ ನಮ್ಮ ಆನೆಗಳು ಹೋಗ್ತವೆ. ತುಂಬಾ ಜನಕ್ಕೆ ಗೊತ್ತಿಲ್ಲ sakrebailu ಆನೆಗಳು ಸಹ ಕಾರ್ಯಾಚರಣೆಗೆ ಹೋಗ್ತವೆ ಅಂತ. ಸೊ ನೋಡಿ ಸ್ನೇಹಿತರೆ, ಈಗ ಸದ್ಯಕ್ಕಿರೋ ಟೀಮ್ ಹೇಳ್ತೀನಿ. ಸಾಗರ್, ಬಾಲಣ್ಣ, ಸೋಮಣ್ಣ ಹಾಗೂ ಬಹದ್ದೂರ್ ಅಂತ ಈ 4 ಆನೆಗಳು ಮೇಯ್ನು ಪಾತ್ರ ವಹಿಸ್ತವೆ ಸ್ನೇಹಿತರೆ ಈ Kumki ಕಾರ್ಯಾಚರಣೆಯಲ್ಲಿ. ಈಗ ರೀಸೆಂಟ್ ಆಗಿ ಬೆಳಗಾವಿ ಖಾನಾಪುರಲ್ಲೂ ಸಹ ಹೋಗಿ ಒಂದು ಮರಿ ಆನೆನ ಕ್ಯಾಪ್ಚರ್ ಮಾಡ್ಕೊಂಡ್ ಬಂದಿದ್ದಾವೆ. ಸೊ ಇಲ್ಲೂ ಕೂಡ ಒಳ್ಳೆ ಒಳ್ಳೆ Kumki ಆನೆಗಳಿದಾವೆ, ಒಳ್ಳೆ ಟ್ರೈನಿಂಗ್ ಆಗಿರುವಂತವು, ಎಲ್ಲ ತುಂಬಾ ಡೇರ್ ಅಂಡ್ ಡ್ಯಾಶಿಂಗ್ ಆಗಿದಾವೆ. ಯಾಕಂದ್ರೆ ಈಗ ಆನೆಗಳು ಕ್ಯಾಪ್ಚರಿಂಗ್ ಅಂತ ಬಂದಾಗ ನಮ್ಮ Abhimanyu ಟೀಮ್, ಮೈಸೂರು ಟೀಮ್ ಕಡೆನೆ ತುಂಬಾ ಜನ ಇದ್ ಮಾಡ್ತಾರೆ. ಬಟ್ ಈ ಆನೆಗಳು ಸಹ ಕ್ಯಾಪ್ಚರ್ಗೆ ಹೋಗ್ತವೆ. ಇವು ಕೂಡ ಒಳ್ಳೆ ತರಬೇತಿಯನ್ನು ಹೊಂದಿರುವಂತ ಆನೆಗಳು ನೋಡ್ತಾ ಇರ್ಬೋದು. ಬಟ್ ಇವತ್ತು ನಮ್ ಬ್ಯಾಡ್ ಲಕ್ಕು, ಇನ್ನ ಮಿಕ್ಕ Kumki ಆನೆಗಳು ಸಿಕ್ಕಿಲ್ಲ. ಬಟ್ ನಮ್ ಕ್ಯಾಪ್ಟನ್ ಸಾಗರ್ ಸಿಕ್ಕಿಯಾನೆ. ಸೊ ನೋಡ್ಬೋದು, ಇವನೇ ಸಾಗರ್. ಸ್ನೇಹಿತರೆ, ಈಗ ನೀವು ನೋಡ್ಬೋದು ಕೃಷ್ಣ ಆನೆಗೆ ಹರಳೆಣ್ಣೆ ಹಚ್ತಾ ಇದ್ದಾರೆ, ಬಿಸಿಲು ಜಾಸ್ತಿ ಇದೆ ಅಂತ. ನೋಡಿ, ಅದಷ್ಟು ಭಾಗಕ್ಕೆ ಹರಳೆಣ್ಣೆ ಹಚ್ತಾರೆ ಕೃಷ್ಣ ಈತ.
ಹೌದು, ತೆಳ್ಳಗಿದೆ ನೋಡಿ. ಯಾರು?
1 ಗಂಟೆ ತನಕ ಇರ್ತವೆ, ಮತ್ತೆ 1 ಗಂಟೆ ಮೇಲೆ ಕಾಡಿಗೆ ಬಿಡ್ತಾರೆ. ಈಗ ಕಾಡಿಗೆ ಹೋಗೋದಕ್ಕಿಂತ ಮುಂಚೆ ಅವುಗಳಿಗೆ ಕುಸ್ರೆನ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಇದು ನೇತ್ರಾವತಿ. ನೋಡಿ, ಕುಸ್ರೆ ರೆಡಿ ಮಾಡ್ತಾ ಇದ್ದಾರೆ.
ಗೊತ್ತಿಲ್ಲ, ಅದಕ್ಕೆ ಒದ್ದಾಡ್ತಾ ಇರೋದು. ಫಸ್ಟ್ ತಿನ್ಸ್ಬೇಕಾದ್ರೆ ಸ್ವಲ್ಪ ಕಷ್ಟ.
ಮರಿ ಕೇಳ್ತಾ ಇದೆ, ಕೊಡ್ತಾ ಇಲ್ಲ ಅವರು.
ದಪ್ಪಳೆ ದಪ್ಪನೆ ಕೊಡೋದು. ಸರ್ಕೊ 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 ಸರ್ಕೊ. ಅದು ನಿಮ್ಗೆ ಗೊತ್ತಾ ಸರ್, ನಮ್ಮ ಮಕ್ಳು ಚೇಷ್ಟೆ ಅಂತ ಸ್ವಲ್ಪ ತಡ್ಕೋಬೋದು.
ಅದೇ
ತಿಂತಾ ತಿಂತಾನೆ ನಮ್ಗೇನೆ ಅಟ್ಯಾಕ್ ಮಾಡ್ಬಿಡ್ತಾರೆ. ಸ್ವಲ್ಪ ಬುದ್ಧಿ ಕಡಿಮೆ ಅಲ್ಲ.
ಅದೇ ಅದೇ.
ಬನ್ನಿ ಬನ್ನಿ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಸಾಗರಿಗೆ ಕೊಡ್ತಾ ಇದ್ದಾರೆ ಫುಡ್ಡು. ಇನ್ನೇನು ಕಾಡಿಗೆ ಬಿಡುವಂತ ಸಂದರ್ಭ. ಸ್ನೇಹಿತರೆ, 1 ಗಂಟೆ ಆಯ್ತು. ಎಲ್ಲ ಆನೆಗಳಿಗೂ ನೀರು ಕುಡಿಸ್ಬಿಟ್ಟು ಒಂದ್ಸಲಿ ಕಾಡಿಗೆ ಬಿಡ್ತಾರೆ. ಸೊ ನೋಡಿ ಸ್ನೇಹಿತರೆ, ಸಾಗರ ಮೇಲೆ ಅವ್ರು ಕಾವಡಿ ಎತ್ತಿದ್ರು. ಅಯ್ಯೋ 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 ಅಯ್ಯೋ, ಅವ್ರಮ್ಮ ನನ್ ಮರಿ ಸೌಂಡ್ ಮಾಡಿದ್ಕೆ ಅವ್ರಮ್ಮ ಹೆಂಗ್ ತಿರುಗ್ಬಿಟ್ಲು. ಓಡ್ತಿಲ್ಲ ನೋಡ್ರಿ ನೋಡ್ರಿ ನೋಡ್ರಿ. ಒಬ್ಬೊಬ್ರು ಹೋಗ್ತಾರೆ ಸ್ನೇಹಿತರೆ, ಎಲ್ಲ ನೀರು ಕುಡಿಸ್ಬಿಟ್ಟು ಕಾಡಿಗೆ ಬಿಡ್ತಾರೆ. The king Shivamogga, the king of Malnad. ನೋಡಿ ಸ್ನೇಹಿತರೆ, ಎಲ್ಲದಕ್ಕೂ ಒಂದ್ಸಲಿ ಲಾಸ್ಟ್ ನೀರು ಕುಡಿಸ್ಬಿಡ್ತಾರೆ ತಂದ್ಬಿಟ್ಟು. ಅಲ್ಲಿ ನೋಡು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಎಲ್ಲ ಕಾಡಿಗೆ ಹೋಗ್ತಾ ಇದಾವೆ ಆನೆಗಳು, ನೀವು ನೋಡ್ಬೋದು. ಸೊ ಇವತ್ತಿನ ದಿನ ಇದಾಗಿತ್ತು ಸ್ನೇಹಿತರೆ. ಇನ್ನೂ ಒಳ್ಳೊಳ್ಳೆ Kumki ಆನೆಗಳಿದ್ವು, ಯಾವೂ ಬಂದಿಲ್ಲ ಇವತ್ತು. ಸೊ ಮುಂದಿನ ದಿನಗಳಲ್ಲಿ ಆ ಎಲ್ಲ ಆನೆಗಳನ್ನು ಸಹ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಈಗ ಎಲ್ಲ 1 ಗಂಟೆ ಆಯಿತು. ಸೊ ಇವಾಗ ಕ್ಲೋಸ್ ಟೈಮು ಕ್ಯಾಂಪ್ದು. ಸೊ ಹೋಗ್ತಾ ಇದಾವೆ ಕಾಡಿಗೆ ಎಲ್ಲರೂ.